ಕಳೆದ ಹಲವು ವರ್ಷಗಳಿಂದ ಮುಂದೂಡುತ್ತಲೇ ಇದ್ದ ಚಿಕ್ಕಬಳ್ಳಾಪುರ ನಗರಸಭೆ ಅಂಗಡಿ ಮಳಿಗೆಗಳ ಹರಾಜು ಇಂದಿಗೆ ಪೂರ್ಣಗೊಂಡಿದೆ. ತೊಂಬತ್ತೊಂಬತ್ತು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆಯಲ್ಲಿ ಐನೂರಕ್ಕೂ ಹೆಚ್ಚು ಮಂದಿ ಬಿಡದಾರರು ಭಾಗವಹಿಸಿ ಅಂಗಡಿಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ನಿರೀಕ್ಷೆಗೂ ಮೀರಿ ಬಾಡಿಗೆ ಕೂಗಲಾಗಿದ್ದು, ಐದು ಸಾವಿರದಿಂದ ಎಪ್ಪತ್ತು ಸಾವಿರದವರೆಗೂ ಮಾಸಿಕ ಬಾಡಿಗೆ ಪಡೆಯುವ ನಗರಸಭೆ ಕಟ್ಟಡಗಳು ಹರಾಜಾಗಿವೆ. ಒಟ್ಟು ತೊಂಬತ್ತೊಂಬತ್ತು ಅಂಗಡಿ ಮಳಿಗೆಗಳಲ್ಲಿ ಪ್ರಮುಖವಾಗಿ ಬಿಬಿ ರಸ್ತೆಗೆ ಇದ್ದ ಅಂಗಡಿ ಮಳಿಗೆಗಳಿಗೆ ಹೆಚ್ಚಿನ ಬೇಡಿಕೆ ಕಂಡುಬಂದಿದ್ದು, ಇದರಲ್ಲಿ ಒಂದು ಅಂಗಡಿ ಐವತ್ಮೂರು ಸಾವಿರದ ಐನೂರು ರೂಪಾಯಿ ಮಾಸಿಕ ಬಾಡಿಗೆಗೆ ಹರಾಜಾಗಿದೆ. ಈ ಅಂಗಡಿ ಅತಿ ಹೆಚ್ಚು ಬಾಡಿಗೆ ಬರುವ ಅಂಗಡಿಯಾಗಿದ್ದು, ವಿಸ್ತೀರ್ಣದಲ್ಲಿ ಹೆಚ್ಚಿರುವ ಹೋಟೆಲ್ ಕಟ್ಟಡ ಎಪ್ಪತ್ಮೂರು ಸಾವಿರದ ಐನೂರು ರೂಪಾಯಿಗೆ ಹರಾಜಾಗಿದೆ. ಉಳಿದಂತೆ ಇತರೆ ಅಂಗಡಿ ಮಳಿಗೆಗಳಿಗೂ ಬೇಡಿಕೆ ವ್ಯಕ್ತವಾಗಿದ್ದು, ಪ್ರದೇಶಕ್ಕೆ ತಕ್ಕಂತೆ ಬಾಡಿಗೆ ಕೂಗಲಾಗಿದೆ. ತೀವ್ರ ವಿವಾದಕ್ಕೆ ಗುರಿಯಾಗಿ ಕಳೆದ ಹಲವು ವರ್ಷಗಳಿಂದ ಮುಂದೂಡುತ್ತಲೇ ಬಂದಿದ್ದ ಈ ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಗರಸಭಾ ಸದಸ್ಯರ ನಡುವೆಯೇ ಮಾತಿನ ಚಕಮಕಿಗೆ ಕಾರಣವಾಗಿತ್ತು. ಬಜೆಟ್ ಸಭೆಯಲ್ಲಿಯೂ ಇದೇ ವಿಚಾರ ತೀವ್ರ ಗೊಂದಲಕ್ಕೆ ಕಾರಣವಾಗಿತ್ತು. ಇಷ್ಟೆಲ್ಲ ಸಮಸ್ಯೆಗಳ ನಡುವೆಯೇ ಎರಡು ದಿನಗಳ ಕಾಲ ನಡೆದ ಹರಾಜು ಪ್ರಕ್ರಿಯೆ ಶಾಂತಿಯುತವಾಗಿ ಮುಗಿದಿದ್ದು, ಅಧ್ಯಕ್ಷ, ಉಪಾಧ್ಯಕ್ಷರು ಸೇರಿದಂತೆ ಪೌರಾಯುಕ್ತರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಸರ್, ಇವತ್ತು ಏನು ಚಿಕ್ಕಬಳ್ಳಾಪುರಕ್ಕೆ ಒಂದು ಸಂತಸದ ಸುದ್ದಿಯನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ತೊಂಬತ್ತೊಂಬತ್ತು ಅಂಗಡಿ ಮಳಿಗೆಗಳು ಹರಾಜು ಪ್ರಕ್ರಿಯೆ ನಿನ್ನೆ ಮತ್ತು ಇವತ್ತು ಎರಡು ದಿನದಲ್ಲಿ ಪೂರ್ಣ ಆಗಿದೆ. ಇವತ್ತು ಚಿಕ್ಕಬಳ್ಳಾಪುರ ನಗರಸಭೆಗೆ, ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿಗೆ ಇವತ್ತು ನಮಗೆ ಹೆಚ್ಚಿನ ಸಹಕಾರ ಅನುಕೂಲ ಆಗಿದೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ತೊಂಬತ್ತೊಂಬತ್ತು ಅಂಗಡಿಗಳು ಏನು ಹರಾಜಲ್ಲಿ ವ್ಯಾಪಾರಸ್ಥರು ಬಂದು ಪಾಲ್ಗೊಂಡಿದ್ದರು. ನಮ್ಮ ನಿರೀಕ್ಷೆಗೂ ಮೀರಿ ಹೆಚ್ಚಿನ ವ್ಯಾಪಾರಸ್ಥರು ಹರಾಜಿನಲ್ಲಿ ಭಾಗವಹಿಸಿದರು. ಇವತ್ತು ಸುಮಾರು ಸಾಕಷ್ಟು ವರ್ಷಗಳಿಂದ ಇದು ಹಾಗೆ ಉಳಿದುಕೊಂಡಿತ್ತು ಹರಾಜು. ಇವತ್ತು ನಮ್ಮ ನಾವು ಬಂದ ಮೇಲೆ ಎಲ್ಲ ನಮ್ಮ ಈಗಿನ ಎಲ್ಲ ನಗರಸಭಾ ಸದಸ್ಯರು, ಎಲ್ಲ ನಮ್ಮ ಅಧಿಕಾರಿಗಳು ಸಹಕಾರದಿಂದ ಇವತ್ತು ನಾವು ಹರಾಜನ್ನು ಯಶಸ್ವಿ ಮಾಡಿದ್ದೀವಿ. ಇವತ್ತು ಈ ಯಶಸ್ವಿ ಆಗಲಿಕ್ಕೆ ನಮಗೆ ಬೆನ್ನೆಲುಬಾಗಿ ನಮ್ಮ ಸಂಸದರು, ನಮ್ಮ ನಾಯಕರು ಅವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿ ಆಗಬೇಕಂದ್ರೆ ಒಂದು ಅನುದಾನ ಬೇಕು. ಇವತ್ತು ಅನುದಾನ ಇವತ್ತು ಒಂದು ತಿಂಗಳಿಗೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ನಾವು ಹರಾಜಿನಲ್ಲಿ ಜನ ಬಂದು ಭಾಗವಹಿಸಿ ನಮಗೆ ಅನುದಾನ ಇದು ಏನು ಬಾಡಿಗೆ ರೂಪದಲ್ಲಿ ಒಂದು ಬರಲಿದೆ. ಇವತ್ತು ನಾವು ಒಂದು ವರ್ಷಕ್ಕೆ ಒಂದು ಮೂರು ಕೋಟಿಗೂ ಹೆಚ್ಚು ನಮಗೆ ಅನುದಾನ ಹಿಂದೆ ಬಂದು ಸುಮಾರು ನಮಗೆ ಒಂದು ಒಂದು ಲಕ್ಷ ಒಳಗಡೆನೆ ಬರ್ತಾ ಇದ್ದಿದ್ದು, ಏನೋ ಒಂದು ತಿಂಗಳಿಗೆ. ವರ್ಷಕ್ಕೆ ಹನ್ನೆರಡು ಲಕ್ಷ ಬರ್ತಾಯಿತ್ತು. ಇವತ್ತು ಒಂದು ಮೂರು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಮೂರು ಕೋಟಿ, ಐದು ವರ್ಷಕ್ಕೆ ಹದಿನೈದು ಕೋಟಿಗೂ ಹೆಚ್ಚು ನಮಗೆ ಬಾಡಿಗೆ ರೂಪದಲ್ಲಿ ಇವತ್ತು ನಾವು ಹರಾಜು ಮುಖಾಂತರ ನಮ್ಮ ನಗರಸಭೆ ಸಂಕೀರ್ಣಗಳಲ್ಲಿ ನಾವು ಒಂದು ವ್ಯವಸ್ಥಿತವಾಗಿ ನಾವು ಇವತ್ತು ಮಾಡ್ಕೊಂಡಿದ್ದೀವಿ. ಇವತ್ತು ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿ ಆಗೋದಕ್ಕೋಸ್ಕರ ಇದು ಒಂದು ಯಾರ್ಯಾರು ವ್ಯಾಪಾರಸ್ಥರಿದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವರೆಲ್ಲ ಒಳ್ಳೆ ವ್ಯಾಪಾರ ಆಗಲಿ, ಅವರು ಕಾಲ ಕಾಲಕ್ಕೆ ನಗರಸಭೆಗೆ ತೆರಿಗೆ ಬಾಡಿಗೆಯನ್ನು ಪಾವತಿ ಮಾಡಲಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇನ್ನು ಪ್ರಸ್ತುತ ಹರಾಜಾಗಿರುವ ತೊಂಬತ್ತೊಂಬತ್ತು ಅಂಗಡಿ ಮಳಿಗೆಗಳಿಂದ ವಾರ್ಷಿಕ ಮೂರು ಕೋಟಿಗೂ ಅಧಿಕ ಬಾಡಿಗೆ ವಸೂಲಿಯಾಗಲಿದೆ ಎಂದು ನಗರಸಭೆ ಅಧ್ಯಕ್ಷ ಗಜೇಂದ್ರ ಹೇಳಿದ್ದಾರೆ. ಇದರಿಂದ ನಗರದ ಅಭಿವೃದ್ಧಿಗೆ ಸಹಕಾರಿಯಾಗಲಿದ್ದು, ನಗರಸಭೆ ಲಾಭ ಗಳಿಸಿದರೆ ಅದು ನಗರದ ಅಭಿವೃದ್ಧಿಗೆ ಅನುಕೂಲ ಎಂದು ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಅಂಗಡಿ ಮಳಿಗೆಗಳ ಹರಾಜು ಮುಗಿದಿರುವುದು ಕೆಲವರಲ್ಲಿ ಸಮಾಧಾನ ತಂದಿದ್ದರೆ, ಇನ್ನು ಕೆಲವರಲ್ಲಿ ಅಸಮಾಧಾನ ಮೂಡಿಸಿರುವುದು ತಪ್ಪಲ್ಲ.
ನಗರಸಭೆಯ ಅಂಗಡಿ ಮಳಿಗೆಗಳಿಗೆ ಸಂಬಂಧಪಟ್ಟಂಗೆ ನಾವು ಕಳೆದ ಎರಡು ದಿನದಿಂದ ಹದಿನಾರು ಹದಿನೇಳನೇ ತಾರೀಕು ಎರಡು ದಿನ ನಿರಂತರವಾಗಿ ಹರಾಜು ಪ್ರಕ್ರಿಯೆಯನ್ನು ಮುಕ್ತಾಯಗೊಳಿಸಿದ್ದೇವೆ. ಸುಮಾರು ತೊಂಬತ್ತೊಂಬತ್ತು ಅಂಗಡಿಗಳಿಗೆ ನಾನ್ನೂರಿಂದ ಐನೂರು ಜನ ಬಿಡ್ದಾರರು ಭಾಗವಹಿಸಿದರು. ಪ್ರತಿ ಶಾಪ್ಗೂ ಸಹ ಸಾಕಷ್ಟು ನಾವು ನಿರೀಕ್ಷೆಗೂ ಮೀರಿ ಹೆಚ್ಚಿನ ಬಿಡ್ಡನ್ನು ಕೂಗಿದ್ದಾರೆ. ಕೆಲವು ಶಾಪ್ಸ್ ಐದು ಹತ್ತು ಸಾವಿರದಿಂದ ಹಿಡಿದು ಎಪ್ಪತ್ತು ಸಾವಿರದವರೆಗೂ ನಮಗೆ ರೆಂಟ್ ಬರ್ತಾ ಇದೆ. ಅದಲ್ಲದೆ ಈ ಒಂದು ಆಕ್ಷನ್ ಪ್ರಕ್ರಿಯೆಯಿಂದ ಸುಮಾರು ಒಂದು ಒಂದರಿಂದ ಒಂದೂವರೆ ಕೋಟಿ ಡೆಪಾಸಿಟ್ ಅಮೌಂಟು ಸಹ ಬರುತ್ತೆ. ಹಾಗಾಗಿ ನಗರಸಭೆಗೆ ಉತ್ತಮ ಲಾಭ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಕಳೆದ ಸುಮಾರು ಒಂದು ಎರಡು ತಿಂಗಳಿಂದ ನಿರಂತರ ಗೊಂದಲ ಇತ್ತಿದ್ರಲ್ಲಿ ಏನಾಗುತ್ತೆ ಏನಿಲ್ಲ ಅಂತ. ಪ್ರಶಾಂತವಾಗಿ ಎಲ್ಲ ಶಾಪ್ ಹಳೆ ಶಾಪ್ ಓನರ್ಸು ಸಹ ಭಾಗವಹಿಸಿದ್ರು, ಅವ್ರಿಗೂ ಸಹ ಅವಕಾಶ ಇತ್ತು. ರೈಟ್ ಟು ರೆಫ್ಯೂಸಲ್ ಅಂದರೆ ಯಾರು ಹೆಚ್ಚು ಕೂಗಿರ್ತಾರೆ ಅದ್ರ ಮೇಲೆ ಐದು ಪರ್ಸೆಂಟ್ ಹೆಚ್ಚುವರಿ ಬಾಡಿಗೆಯನ್ನು ಕಟ್ಟು ಅವ್ರು ಪಡೆಯೋಕ್ಕೆ ಅವಕಾಶ ಇತ್ತು. ಅದರಲ್ಲಿ ಕೆಲವರು ಸುಮಾರು ಒಂದು eighty to seventy to eighty percent ಎಲ್ಲ ಹಳೆ ಬಾಡಿಗೆದಾರರಿಗೂ ಸಹ ಸಿಕ್ಕಿದೆ, ಕೆಲವರು ಹೊಸಬ್ರಿಗೂ ಸಹ ಸಿಕ್ಕಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ಏನೇನು ಮಾರ್ಕೆಟ್ ಸಮಸ್ಯೆಗಳ ಬಗ್ಗೆ ಸಹ ಹೇಳಿದ್ದಾರೆ, ಅದನ್ನು ನಾವು ಪರಿಶೀಲಿಸಿ ಅಲ್ಲಿ ಉತ್ತಮ ಒಂದು ವ್ಯಾಪಾರದ ವಾತಾವರಣವನ್ನು ಸೃಷ್ಟಿಸಿ ವ್ಯಾಪಾರಸ್ಥರಿಗೂ ಅನುಕೂಲ ಆಗಬೇಕು, ಒಳ್ಳೆಯ ವ್ಯಾಪಾರ ಆಗಬೇಕು, ಅವ್ರಿಗೂ ಸಹ ನಮಗೆ ಬಾಡಿಗೆ ಕಟ್ಟಬೇಕು. ಆ ರೀತಿ ನಾವು ಒಂದು ವ್ಯವಸ್ಥೆಯನ್ನು ಕಲ್ಪಿಸೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
Ambareesh N, C T V news, Chikkaballapur.